ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಅಂತರಂಗ ಸನ್ನಹಿತ ಬಹಿರಂಗ ನಿಶ್ಚಿಂತವೋ ಅಯ್ಯ, ತನು ತನ್ನ ಸುಖ ಮನ ಪರಮ ಸುಖವೋ, ಅದು ಕಾರಣ ಕಾಯವಾಯವೋ ಗುಹೇಶ್ವರ ನಿರಾಳವೋ ಅಯ್ಯ. ಈ ವಚನದ ಸಾರ ಹೀಗಿದೆ. ಭಕ್ತನು ತನ್ನ ಮನದಲ್ಲಿ ಅಂದರೆ ಅಂತರಂಗದಲ್ಲಿ ಭಗವಂತನನ್ನು ತುಂಬಿಕೊಂಡು ಸದಾ ಅವನ ಧ್ಯಾನದಲ್ಲಿರುವುದರಿಂದ ಬಾಹ್ಯ ಅಂದರೆ ಬಹಿರಂಗ ಜಗತ್ತಿನಲ್ಲಿ ನಿಶ್ಚಿಂತನಾಗಿರುತ್ತಾನೆ. ಅವನ ತನುವಿನಲ್ಲಿ ಸುಖವು ಮನಸ್ಸಿನಲ್ಲಿ ಪರಮಸುಖವು ತುಂಬಿಕೊಂಡಿರುವ ಕಾರಣದಿಂದಾಗಿ ಅವನ ದೇಹವು ಇದ್ದೂ ಇಲ್ಲದಂತಾಗಿದೆ. ದೇಹಭಾವವನ್ನು ಕಳೆದುಕೊಂಡು ಭಕ್ತನು ನಿರಾಳ ಮತ್ತು ನಿಶ್ಚಿಂತನಾಗಿರುತ್ತಾನೆ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಗುರುವಿನ ನಾಮವು ಪರಮ ಪವಿತ್ರವು, ಪಾವನವು, ಪುಣ್ಯ ಸ್ವರೂಪವು, ಶುದ್ಧವು, ಪರಮ ಮಂಗಲಮಯವೂ ಆಗಿರುವುದರ ಜೊತೆಗೆ ವೇದ ವೇದಾಂಗಗಳ ಸಾರ ಸರ್ವಸ್ವವೂ ಆಗಿರುತ್ತದೆ. ಆದ್ದರಿಂದ ಶ್ರೀ ಗುರುವಿನ ಹೆಸರನ್ನು ಸ್ಮರಿಸಬೇಕು. ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಎಂಬುದಾಗಿ ನಾಲ್ಕು ವಿಧವಾಗಿ ವಿಂಗಡಿಸಲ್ಪಟ್ಟಿವೆ. ವೇದಾಂಗಗಳು ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸು ಮತ್ತು ಜ್ಯೋತಿಷ್ಯ ಎಂಬುದಾಗಿ ಆರು ಪ್ರಕಾರವಾಗಿವೆ. ಇವು ವೇದದ ರೂಪಗಳು, ಅಂದರೆ ವೇದಗಳ ಆರು ಸಹಾಯಕ ಶಿಷ್ಯರು ಎಂದು ಕರೆಯಲ್ಪಡುತ್ತವೆ. ಇವುಗಳನ್ನು ವೇದವೆಂಬ ಪುರುಷನ ಆರು ಅಂಗಗಳು ಎಂದು ಹೇಳಲಾಗುತ್ತದೆ. ಗುರುವು ಇವೆಲ್ಲವುಗಳನ್ನು ತಕ್ಕ ಮಟ್ಟಿಗಾದರೂ ಅಧ್ಯಯನ ಮಾಡಿರುವುದರಿಂದ ಅವನ ನಾಮವು ಇವೆಲ್ಲವುಗಳ ಸಾರ ಸರ್ವಸ್ವವಾಗಿದೆ ಎಂದು ತಿಳಿಸಲಾಗಿದೆ. ಶರಣು ಶರಣಾರ್ಥಿಗಳು.